ಹರಿ ಓಂ ಶ್ರೀ ಗುರುಭ್ಯೋ ನಮಃ. ದೇವರು ಇದ್ದಾನೋ ಇಲ್ಲವೋ ಅಂತ ಹೇಳುವ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತದೆ. ದೇವರ ಅಸ್ತಿತ್ವದ ಮೇಲೆ ನಂಬಿಕೆ ಇಲ್ಲದೆ ಆಚರಣೆ ಮಾಡುವಂತಹ ಆಸ್ತಿಕರು ಇದ್ದಾರೆ. ಅದೇ ರೀತಿ ದೇವರು ಇರಬಹುದೋ ಏನೋ ಅಂತ ಹೇಳುವ ಸಂಶಯದಿಂದ ನಾಸ್ತಿಕರಾಗಿ ಇರುವಂತಹ ಜನರು ಇರ್ತಾರೆ. ಇದರ ಬಗ್ಗೆ ನಾವು Yathartha Jnana ಬೆಳೆಸಿ ಅದಕ್ಕೆ ಸರಿಯಾಗಿ ಜೀವನ ನಡೆಸುವುದು ಬಹಳ ಮುಖ್ಯ. ನಾಸ್ತಿಕರ ಮುಖ್ಯ ವಾದ ಅಂತ ಹೇಳಿದರೆ, ನಮ್ಮ ಕಣ್ಣಿಗೆ ಕಾಣದ, ನಮ್ಮ ಅನುಭವಕ್ಕೆ ಪರ್ಸೆಪ್ಷನಿಗೆ ಬರದಂತಹ ವಿಷಯಗಳನ್ನು ನಾವು ಇನ್ಫರೆನ್ಸ್ನಿಂದ ನಂಬಲಿಕ್ಕೆ ತಯಾರಿಲ್ಲ. ನೀವು ಹೇಳುವಂತಹ ಕರ್ಮ ಸಿದ್ಧಾಂತ, ಒಳ್ಳೆಯ ಕೆಲಸ ಮಾಡಿದರೆ ಒಳ್ಳೆಯ ಫಲ ಬರ್ತದೆ, ಒಳ್ಳೆಯ ಕೆಲಸ ಮಾಡಿದರೆ ಸತ್ತ ನಂತರ ಪುಣ್ಯಲೋಕಕ್ಕೆ ಹೋಗಬಹುದು, ಇದು ಎಲ್ಲವೂ ಕೂಡ ನಿಮ್ಮ ಕಾಲ್ಪನಿಕ ಹಾಗೂ ಇನ್ಫರೆನ್ಸಿಗೆ ಒಳಪಟ್ಟದ್ದು. ಅದರಿಂದ ನಾವು ಈ ಲೋಕದಲ್ಲಿ ಕಷ್ಟಪಡುವುದಕ್ಕೆ ಅರ್ಥ ಇಲ್ಲ. ಆದ್ದರಿಂದ ನಾವು ಈ ಲೋಕದಲ್ಲಿ ಇದ್ದೇವೆ, ಅದರ ಅನುಭವ ಇದೆ, ಆದ್ದರಿಂದ ಈ ಲೋಕದಲ್ಲಿ ಸುಖ ಪಡುವುದು ನಮ್ಮ ಉದ್ದೇಶ. ಮತ್ತು ನಾವು ಮಾಡುವಂತಹ ದಾನ, ಧರ್ಮ, ಸಹಾಯ, ನಾವು ಫಾಲೋ ಮಾಡುವಂತಹ ಎಥಿಕ್ಸ್, ಮೊರಾಲಿಟಿ, ಇದು ಎಲ್ಲವೂ ಕೂಡ ನಮ್ಮ ಸೋಷಿಯಲ್ ಕನ್ವೀನಿಯನ್ಸಿಗೆ, ಕಂಫರ್ಟಿಗೆ, ನಮ್ಮ ಇಷ್ಟದ ಮೇಲೆ ಮಾಡ್ತೇವೆ ಹೊರತು ದೇವರು ಮೆಚ್ಚುತ್ತಾನಂತ ಹೇಳಿ ಮಾಡುವುದು ಮೂರ್ಖತನ ಅಂತ ಅವರ ವಾದ. ಇದರ ಬಗ್ಗೆ ವಿಸ್ತಾರವಾಗಿ ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ದೇವೆ, ಅದರ ಲಿಂಕ್ ಇಲ್ಲಿ ಕೊಟ್ಟಿದ್ದೇವೆ. ನಾಸ್ತಿಕರ ಈ ಪ್ರಾಕ್ಟಿಕಲ್ ಆದ ವಾದಕ್ಕೆ ಆಸ್ತಿಕರ ವಾದ ಏನು? ಮೊದಲನೆಯದಾಗಿ, ದೇವರು ಇಲ್ಲ ಅಂತ ಹೇಳಲಿಕ್ಕೆ ಏನೂ ಕಷ್ಟ ಇಲ್ಲ. ದೇವರು ಕಾಣಲ್ಲ, ಆದ್ದರಿಂದ ಇಲ್ಲ, ಬಹಳ ಸುಲಭ. ಆದರೆ ದೇವರಿದ್ದಾನೆ ಅಂತ ಹೇಳಲಿಕ್ಕೆ ಬಹಳ ಕಷ್ಟ. ಆಸ್ತಿಕರು ಕೇಳ್ತಾರೆ, ನಮ್ಮ ಅನುಭವಕ್ಕೆ, ನಮ್ಮ ಪ್ರತ್ಯಕ್ಷಕ್ಕೆ ಕಾಣದ್ದನ್ನು ನಂಬುವುದು ನಮ್ಮ ಮೂರ್ಖತನ ಅಂತ ಹೇಳ್ತೀರಲ್ವ? ನಾವು ಹೇಳ್ತೇವೆ, ಪ್ರತ್ಯಕ್ಷವಾಗಿ ಕಾಣದ್ದನ್ನು, ನಿಮ್ಮ ಅನುಭವಕ್ಕೆ ಬರದದ್ದನ್ನು ಇಲ್ಲ ಅಂತ ಹೇಳುವುದು ಬಹಳ ಮೂರ್ಖತನದ ವಾದ. ಯಾಕೆ ಹೇಳಿದರೆ, ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಅವನು ನೋಡುವುದಕ್ಕಿಂತ ನೋಡದೇ ಇರುವುದೇ ಜಾಸ್ತಿ. ಉದಾಹರಣೆಗೆ, ಭೂಮಿಯಲ್ಲಿ ನಾವು ನೋಡಿರುವ ಪ್ರದೇಶ ಮತ್ತು ನೋಡದಿರುವ ಪ್ರದೇಶ ಕಂಪೇರ್ ಮಾಡಿ, ನಾವು ನೋಡಿದ್ದು ಇನ್ಸಿಗ್ನಿಫಿಕೆಂಟ್. ಹಾಗೆ ಅಂತ ಹೇಳಿ ಯಾವ ಭೂ ಪ್ರದೇಶ ನಾವು ನೋಡಲಿಲ್ವೋ ಅದು ಇಲ್ಲ ಅಂತ ಹೇಳಲ್ಲ ನಾವು. ನಾವು ನೋಡಿರುವ ವಸ್ತುಗಳ ಆಧಾರದ ಮೇಲೆ ನೋಡಿರದ ವಸ್ತುಗಳ ಬಗ್ಗೆ ಡಿಸಿಷನ್ ಮಾಡ್ತೇವೆ. ಅದೇ ಇನ್ಫರೆನ್ಸ್. ನಾವು ಕುಂಭಮೇಳಕ್ಕೆ ಹೋಗಿ ಬಂದು ಅದು ಹಾಗಿತ್ತು ಹೀಗಿತ್ತು ಅಂತ ಹೇಳ್ತೇವೆ.
ನಾವು ನೋಡಿದ ಕುಂಭಮೇಳದ ಪ್ರದೇಶ ಅತ್ಯಂತ ಇನ್ಸಿಗ್ನಿಫಿಕೆಂಟ್ ಪೋರ್ಷನ್ ಆಗಿರ್ತದೆ. ಆದರೆ ಕುಂಭಮೇಳದ ಅಭಿಪ್ರಾಯ ಕೊಡಲಿಕ್ಕೆ ಕುಂಭಮೇಳದ ಪೂರ್ತಿ ಪ್ರದೇಶವನ್ನು ಕವರ್ ಮಾಡಬೇಕಂತಿಲ್ಲ. ನಮ್ಮ ಅನುಭವದ ಮೇಲೆ ಕುಂಭಮೇಳ ಹೇಗಿತ್ತು ಅಂತ ಹೇಳ್ಬೋದಲ್ವ? ಇದೇ ಪ್ರತ್ಯಕ್ಷ ಆಗದಿದ್ದರೂ ಕೂಡ ಇನ್ಫರೆನ್ಸಿಂದ ನಾವು ತಿಳಿಯಬಹುದು. ಅಮೆರಿಕವನ್ನು ನಾನು ನೋಡಲಿಲ್ಲ, ಆದ್ದರಿಂದ ಅಮೆರಿಕ ಇಲ್ಲ ಅಂತ ಹೇಳಿದರೆ ಅದು ನನ್ನ ಬುದ್ಧಿವಂತಿಕೆಯ ಮೂರ್ಖತನವು. ಇಲ್ಲಿ ನಾವು ಸ್ವಲ್ಪ ಗೊಂದಲಕ್ಕೆ ಒಳಗಾಗುತ್ತೇವೆ. ನಾಸ್ತಿಕರು ಹೇಳುವುದು ಯಾವುದು ಕಾಣುವುದಿಲ್ಲವೋ ಅದು ಇಲ್ಲ. ಯಾಕೆ ಇಲ್ಲ? ನನಗೆ ಕಾಣದೇ ಇರುವುದರಿಂದ ಇಲ್ಲ. ಆಸ್ತಿಕರು ಹೇಳ್ತಾರೆ ಯಾವುದು ಕಾಣುವುದಿಲ್ಲವೋ ಅದು ಇದೆ. ಅದು ಯಾಕೆ ಇದೆ ಹೇಳಿದರೆ ಅದು ಕಾಣದೇ ಇರುವುದರಿಂದ ಇದೆ. ಈ ರೀತಿ ನೋಡಿದಾಗ ವೇದಾಂತದಲ್ಲಿ ಗೊಂದಲ ಕಾಣ್ತದೆ. ಇಂತಹ ಗೊಂದಲಗಳ ನಿವಾರಣೆಗೆ ಗುರುಗಳ ಸಿಂಪಲಾದಂತಹ ಮಾತುಗಳು ಬಹಳ ಮುಖ್ಯ. ಕಾಣದೇ ಇರುವುದನ್ನು ಇಲ್ಲ ಅಂತ ಹೇಳಿ ಡಿನೈ ಮಾಡುವುದು ತಪ್ಪು, ಇದೆ ಅಂತ ಹೇಳಿ ಬ್ಲೈಂಡಾಗಿ ನಂಬುವುದು ತಪ್ಪು. ಹಾಗಾದರೆ ಏನು ಮಾಡಬೇಕು? ಯಾವುದು ಇದೆಯೋ ಅದನ್ನು ಅಬ್ಸರ್ವ್ ಮಾಡಿ, ಅದರ ಬಗ್ಗೆ ಜ್ಞಾನವನ್ನು ಬೆಳೆಸಿ, ಆ ಜ್ಞಾನದಿಂದ ಕಾಣದಿರುವ ಶಕ್ತಿಯನ್ನು ತಿಳಿಯುವ ಪ್ರಯತ್ನ ಮಾಡು. ಇದು ಆಧ್ಯಾತ್ಮದ ಪ್ರಯಾಣ. ಅಂದರೆ ನಮಗೆ ಕಾಣುವ ವಸ್ತುಗಳ ಮುಖಾಂತರ ಕಾಣದೇ ಇರುವುದನ್ನು ತಿಳಿಯುವುದು ಆಧ್ಯಾತ್ಮದ ಪ್ರಯಾಣ, ಸ್ಪಿರಿಚುವಲ್ ಜರ್ನಿ. ಈಗ ನಮ್ಮ ಕಣ್ಣಿಗೆ ಕಾಣುವುದು ಹೊರಗೆ ಇರುವಂತಹ ಪ್ರಪಂಚ. ಈ ಪ್ರಪಂಚ ಹೇಳಿದರೆ ಏನು? ಪಂಚಭೂತಗಳು, 5 ಎಲಿಮೆಂಟ್ಸ್. ಕಣ್ಣಿಗೆ ಕಾಣುವ ಮಣ್ಣು, ನೀರು, ಬೆಂಕಿ ಹಾಗೂ ಕಾಣದ ಆಕಾಶ, ಗಾಳಿ, ಇವುಗಳ ಮಿಶ್ರಣದಿಂದ ಪ್ರಪಂಚದ ಸೃಷ್ಟಿಯಾಯಿತು. ಈ ಪ್ರಪಂಚದಲ್ಲಿ ಸಮುದ್ರ ಇದೆ, ಬೆಟ್ಟ ಪರ್ವತಗಳು ಇವೆ, ಭೂಮಿ ಇದೆ, ಗ್ರಹಗಳಿವೆ. ಇದು ಎಲ್ಲವೂ ಕೂಡ ತನ್ನಿಂದ ತಾನೇ ಸೃಷ್ಟಿಯಾದದ್ದು ಅಥವಾ ಇದರ ಹಿಂದೆ ಯಾರಾದರೂ ಕ್ರಿಯೇಟರ್ ಇದ್ದಾನೋ? ನೋಡಿ, ನಮ್ಮ ಕಣ್ಣಿಗೆ ಕಾಣುವ ವಸ್ತುಗಳನ್ನೇ ತೆಗೆದುಕೊಂಡರು, ನಂತರ ಅದು ಹೇಗೆ ಸೃಷ್ಟಿಯಾಯಿತು? ತನ್ನಿಂದ ತಾನೇ ಸೃಷ್ಟಿಯಾಯಿತೋ ಅಥವಾ ಇದರ ಹಿಂದೆ ಯಾರಾದರೂ ಕ್ರಿಯೇಟರ್ ಇದ್ದಾನೋ? ಅದಕ್ಕೆ ಲೌಕಿಕವಾದ ನಮ್ಮ ಎಕ್ಸ್ಪೀರಿಯನ್ಸನ್ನು ತಗೊಂಡ್ರು. ಯಾವುದೇ ವಸ್ತುವಿಗೆ, ಜೀವಿಗೆ ಅದರ ಹಿಂದೆ ಕ್ರಿಯೇಟರ್ ಇರ್ತಾನೋ ಅಥವಾ ಅದೇ ಉದ್ಭವ ಆಗ್ತದೋ? ನಾವೊಂದು ಪೇಂಟಿಂಗನ್ನು ನೋಡಿದರೆ ಇದು ಚೆನ್ನಾಗಿದೆ, ಇದನ್ನು ಯಾರು ಮಾಡಿದ್ರು ಅಂತ ಕೇಳ್ತೇವೆ. ಅದೇ ರೀತಿ ಒಳ್ಳೆಯ ಗಾಯನವನ್ನು ಕಿವಿಯಿಂದ ಕೇಳಿದರೆ ಯಾರು ಹಾಡಿದ್ರು ಅಂತ ನಾವು ಕೇಳ್ತೇವೆ. ಅದೇ ರೀತಿ ನಾವು ಯಾವುದಾದರೂ ಒಂದು ಪಾರ್ಟಿಗೆ ಹೋದರೆ ಒಳ್ಳೆಯ ಮಸಾಲ ದೋಸೆ ತಿಂದರೆ ಅದನ್ನು ಮಾಡಿದವರು ಯಾರು, ಕ್ಯಾಟರರ್ ಯಾರು ಅಂತ ಕೇಳ್ತೇವೆ. ಯಾರು ಕೂಡ ಮಸಾಲೆ ದೋಸೆ ಉದ್ಭವ ಆಗಿದೆ ಅಂತ ಹೇಳಿದರೆ ನಾವು ನಂಬಲ್ಲ. ಸಣ್ಣ ಮಗುವನ್ನು ನೋಡಿದರೆ ಇದರ ತಂದೆ ತಾಯಿ ಯಾರು ಅಂತ ನಾವು ಕೇಳ್ತೇವೆ. ಮಗು ಉದ್ಭವ ಆಯ್ತ್ರಿ, ತಂದೆ ತಾಯಿ ಇಲ್ಲ ಅಂತ ಯಾರು ಹೇಳಲ್ಲ. ಅಂದರೆ ನಮ್ಮ ಅನುಭವ ಏನು ಹೇಳ್ತದೆ ಹೇಳಿದರೆ, ಯಾವುದೇ ವಸ್ತು ಯಾವುದೇ ಜೀವಿ ಇದೆ ಅಂತ ಹೇಳಿದರೆ ಅದರ ಹಿಂದೆ ಒಬ್ಬ ಕ್ರಿಯೇಟರ್ ಇದ್ದಾನೆ. ನಮ್ಮ ಕಣ್ಣಿಗೆ ಕಾಣುವ ಇಂತಹ ಸಣ್ಣ ಸಣ್ಣ ವಸ್ತುಗಳಿಗೆ ಅದರ ಹಿಂದೆ ಒಬ್ಬ ಕ್ರಿಯೇಟರ್ ಇದ್ದಾನೆ. ಕ್ರಿಯೇಟರ್ ಇಲ್ಲದೆ ತನ್ನಿಂದ ತಾನೇ ಕೋಇನ್ಸಿಡೆನ್ಸಿಂದ ಉದ್ಭವ ಆಗಲ್ಲ, ಸೃಷ್ಟಿಯಾಗಲ್ಲ. ಇಷ್ಟು ನಮಗೆ ನಮ್ಮ ಅನುಭವದಿಂದ ಗೊತ್ತಾಗ್ತದೆ. ಆದ್ದರಿಂದ ಈ ಸಮಸ್ತ ಪ್ರಪಂಚ ಅಂದರೆ ಕೇವಲ ಭೂಮಿ ಮಾತ್ರ ಅಲ್ಲ, ಭೂಮಿ, ಸೂರ್ಯ, ಚಂದ್ರ, ನಕ್ಷತ್ರ, ಎಲ್ಲ ಗ್ರಹಗೋಲಗಳು, ಇದು ಎಲ್ಲವೂ ಕೂಡ ತನ್ನಿಂದ ತಾನೇ ಆಯಿತು, ಉದ್ಭವ ಆಯಿತು, ಕೋಇನ್ಸಿಡೆನ್ಸ್ ಅಂತ ಹೇಳಿದರೆ ಅದನ್ನು ನಾವು ನಂಬಬೇಕಾ? ಅಥವಾ ಇದರ ಹಿಂದೆ ನಮ್ಮ ಗೋಚರಕ್ಕೆ ಬರದಂತಹ ಒಂದು ಅತೀಂದ್ರಿಯವಾದ ಶಕ್ತಿ ಇದೆ, ಅದನ್ನು ನಂಬಬೇಕು? ಈಗ ಯಾವುದು ಮೂಢನಂಬಿಕೆ, ಯಾವುದು ಸರಿಯಾದ ನಂಬಿಕೆ? ಆ ಪ್ರಶ್ನೆಗೆ ನಾವೇ ವಿಚಾರ ಮಾಡಿದಾಗ ನಮಗೆ ಉತ್ತರ ದೊರೆಯುತ್ತದೆ. ಸರಿ, ದೇವರು ಇದ್ದಾನಂತ ನಮಗೆ ಗೊತ್ತಿದೆ, ಅದಕ್ಕೋಸ್ಕರ ಪೂಜೆ, ಕಾಣಿಕೆ, ದಾನ ಎಲ್ಲ ಮಾಡ್ತಾ ಇದ್ದೇವೆ. ನೀವು ಇಷ್ಟು ಕಾಂಪ್ಲೆಕ್ಸ್ ಆಗಿ ಸಿಂಪಲ್ ಆದ ವಿಷಯವನ್ನು ಹೇಳ್ತಾ ಇದ್ದೀರಿ ಯಾಕೆ ಅಂತ ಹೇಳಿದರೆ, ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದಂತೆ ನಾವು ಮಾಡುವ ಆಚಾರಗಳು ವಿಚಾರಹೀನವಾಗಿದ್ದರೆ ನಾವು ಮಾಡುವಂತಹ ರಿಚುವಲ್ಸ್ಗಳಲ್ಲಿ ಪೂರ್ಣವಾಗಿ ನಮ್ಮನ್ನು ತೊಡಗಿಸಿಕೊಳ್ಳಿಕ್ಕಾಗಲ್ಲ. ನಮ್ಮ ನಂಬಿಕೆ ದೃಢವಾಗಿಲ್ಲ, ಅದು ಶೇಕಿಯಾಗಿದೆ. ಯಾವಾಗ ನಮ್ಮ ನಂಬಿಕೆ ದೃಢವಾಗ್ತದೋ, ನಮ್ಮ ನಂಬಿಕೆಯಲ್ಲಿ ಕನ್ವಿಕ್ಷನ್ ಬರ್ತದೋ, ಆವಾಗ ನಾವು ನಮ್ಮ ಆಚರಣೆಯನ್ನು ಪೂರ್ಣವಾಗಿ ಇನ್ವಾಲ್ವ್ ಆಗಿ ಮಾಡಬಹುದು. ಅದರಿಂದ ನಮಗೆ ಶ್ರೇಷ್ಠವಾದ ಫಲಪ್ರಾಪ್ತಿಯಾಗ್ತದೆ. ಸರಿ, ಪ್ರಪಂಚ ಇದೆ, ಪ್ರಪಂಚದ ಹಿಂದೆ ಒಬ್ಬ ಕ್ರಿಯೇಟರ್ ಇದ್ದಾನೆ, ಆ ಶಕ್ತಿಯನ್ನು ದೇವರು ಅಂತ ನಾವು ಕರಿತೇವೆ, ತಿಳಿಯಿತು. ಇಲ್ಲಿ ಈಗ ನಮ್ಮ ರೋಲ್ ಏನು, ನಾವು ಏನು ಮಾಡಬೇಕು? ಈ ಪ್ರಶ್ನೆಯ ಉತ್ತರಕ್ಕೆ ನಮಗೆ ನಮ್ಮ ಬಗ್ಗೆ ಸ್ವಲ್ಪ ಪರಿಚಯ ಆಗಬೇಕು. ನಾನು ಅಂತ ಹೇಳಿದರೆ ಈ ದೇಹದ ಒಳಗೆ ಇರುವಂತಹ ಎನರ್ಜಿ, ಅದೇ ಸ್ಪಿರಿಟ್, ಆತ್ಮ. ನಾವು ಬಯಾಲಜಿಯಲ್ಲಿ ಕಲ್ತದ್ದು, ಒಂದು ಸ್ತ್ರೀಯ ಗರ್ಭದಲ್ಲಿ ಮಗು ಬೆಳೀತಾ ಇದೆ ಅಂತ ಹೇಳಿದರೆ ಅದಕ್ಕಿಂತ ಮೊದಲು ಲಕ್ಷಾಂತರ ಜೀವಾಣುಗಳು ಗಂಡಿನ ದೇಹದಿಂದ ಸ್ತ್ರೀಯ ದೇಹವನ್ನು ಪ್ರವೇಶ ಮಾಡಿವೆ.
ಅದರಲ್ಲಿ ಕೇವಲ ಒಂದು ಜೀವಾಣು ಗರ್ಭದಲ್ಲಿ ಬೆಳೆಯುತ್ತದೆ, ಉಳಿದ ಜೀವಾಣುಗಳು ವ್ಯರ್ಥವಾಗಿ ಹೋಗುತ್ತವೆ. ಈಗ ಪ್ರಶ್ನೆ ಅಂತ ಹೇಳಿದರೆ, ನಾವು ಹುಟ್ಟುವಾಗಲೂ ಕೂಡ ನಮ್ಮ ಜೀವದ ಜೊತೆ ಅನೇಕ ಜೀವಾಣುಗಳು ಗರ್ಭವನ್ನು ಪ್ರವೇಶ ಮಾಡಿ ವ್ಯರ್ಥವಾಗಿವೆ. ನಾವು ಮಾತ್ರ ಯಾಕೆ ಗರ್ಭದಲ್ಲಿ ಬೆಳೆದಿದ್ದೇವೆ? ತಾಯಿಯ ಗರ್ಭದಿಂದ ಹೊರಗೆ ಬಂದು ಈ ಪ್ರಪಂಚದಲ್ಲಿ ಬೆಳೆದಿದ್ದೇವೆ. ಆ ಉಳಿದ ಜೀವಾಣುಗಳು ಏನಾದವು? ಅವುಗಳ ಗತಿ ಏನು? ನಮ್ಮ ದೇಹದಲ್ಲಿರುವಂತಹ ನಮ್ಮ ಆತ್ಮ, ಆ ಜೀವ ಕೂಡ ಒಂದು ದಿವಸ ಈ ದೇಹವನ್ನು ಬಿಟ್ಟು ಹೋಗ್ಲಿಕ್ಕಿದೆ. ಅದು ಎಲ್ಲಿಗೆ ಹೋಗ್ತದೆ? ಅದರ ಗತಿ ಏನು? ನಮ್ಮ ಸೈನ್ಸ್, ಬಯಾಲಜಿ ಏನು ಆಗ್ತದೆ ಅಂತ ವಿವರಣೆ ಕೊಡ್ತದೆ, ಆದರೆ ಯಾಕೆ ಆಗ್ತದೆ ಅದು ಗೊತ್ತಿಲ್ಲ. ಯಾಕೆ ಹೇಳಿದರೆ ಮೆಟೀರಿಯಲ್ ವರ್ಲ್ಡಲ್ಲಿ ಇದಕ್ಕೆ ಎಕ್ಸ್ಪ್ಲನೇಷನ್ ಇಲ್ಲ. ನಾವು ಆಧ್ಯಾತ್ಮ ಪ್ರಪಂಚದ ಒಳಗೆ ಹೋದರೆ ಮಾತ್ರ ನಮಗೆ ಇದಕ್ಕೆ ಉತ್ತರ ಸಿಗ್ತದೆ. ಅದರ ಸಂಕ್ಷಿಪ್ತವಾದ ಉತ್ತರವನ್ನು ನೋಡೋಣ. ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದಂತಹ ಯಾವ ಶಕ್ತಿಯನ್ನು ನಾವು ದೇವರು ಅಂತ ಕರಿತೇವೆಯೋ ಅದೇ ಶಕ್ತಿ ನಮ್ಮ ಜೀವಾಣುವನ್ನು ಪ್ರವೇಶ ಮಾಡಿದ್ದರಿಂದ ನಮ್ಮ ಜೀವಾಣು ತಾಯಿಯ ಗರ್ಭವನ್ನು ಪ್ರವೇಶ ಮಾಡಿ ಅಲ್ಲಿ ದೇಹಧಾರಣೆಯನ್ನು ಮಾಡಿತು. ನಂತರ ಈ ಲೋಕಕ್ಕೆ ಬಂತು. ಈಗ ಈ ಲೋಕದಲ್ಲಿ ಬೆಳೆಯುತ್ತಾ ಇದೆ. ಯಾವಾಗ ಆ ದೇವರಂತ ಕರೆಯುವ ಶಕ್ತಿ ನಮ್ಮ ಜೀವವನ್ನು ಬಿಡುತ್ತದೋ, ನಮ್ಮ ಆತ್ಮವನ್ನು ಬಿಡುತ್ತದೋ, ಆವಾಗ ನಮ್ಮ ಆತ್ಮ ಈ ದೇಹವನ್ನು ಬಿಟ್ಟು ಹೋಗುತ್ತದೆ. ಇದನ್ನು ಪಿಂಡಾಂಡದಲ್ಲಿ ಇರುವಂತಹ ಪರಮಾತ್ಮ ಅಂತ ಹೇಳ್ತೇವೆ. ಹೀಗೆ ಒಂದು ಬ್ರಹ್ಮಾಂಡವನ್ನು ಕ್ರಿಯೇಟ್ ಮಾಡಿದಂತಹ ಶಕ್ತಿ, ಅದೇ ಶಕ್ತಿ ಬ್ರಹ್ಮಾಂಡದಲ್ಲಿ ತುಂಬಿರುವ ಶಕ್ತಿ, ಅದೇ ಶಕ್ತಿ ನಮ್ಮ ದೇಹದೊಳಗೆ ಪಿಂಡಾಂಡದೊಳಗೆ ತುಂಬಿರುವ ಶಕ್ತಿ, ಎಲ್ಲವೂ ಒಂದೇ ಶಕ್ತಿಯಾಗಿದೆಪ್ಪ. ಇದನ್ನೇ ಅಂತರ್ಬಹಿಶ್ಚ ನಾರಾಯಣ ಅಂತ ಶಾಸ್ತ್ರದಲ್ಲಿ ಕರೆದಿದ್ದಾರೆ. ಈಗ ನಾವು ನಮಗೆ ಪ್ರಶ್ನೆ ಹಾಕಿಕೊಳ್ಬೇಕು ಏನು ಅಂತ ಹೇಳಿದರೆ, ನನ್ನ ಈ ಹುಟ್ಟು, ಜೀವನ, ಬೆಳವಣಿಗೆ ಇದು ಎಲ್ಲವೂ ಕೂಡ ಕೇವಲ ಎಜುಕೇಷನ್, ಕ್ವಾಲಿಫಿಕೇಷನ್, ಸಂಪಾದನೆ, ಮದುವೆ, ನಂತರ ಬೇಕಾದದ್ದನ್ನು ಮಾಡುವುದು, ತಿನ್ನುವುದು, ನೋಡುವುದು, ಇದಕ್ಕೋಸ್ಕರ ನನ್ನ ಜೀವನವೋ ಅಥವಾ ನನ್ನ ದೇಹದೊಳಗಿರುವ ನನ್ನ ಜೀವ ಆತ್ಮದ ಬಗ್ಗೆ, ನನ್ನ ಜೀವದೊಳಗಿರುವಂತಹ ಭಗವಂತ, ಬ್ರಹ್ಮಾಂಡವನ್ನು ತುಂಬಿರುವಂತಹ ಭಗವಂತ, ಇದರ ಬಗ್ಗೆ ಏನಾದರೂ ತಿಳಿಯಬೇಕು? ಈ ಪ್ರಶ್ನೆಯನ್ನು ನಾವು ಹಾಕಿದಾಗ ಇದು ಸ್ಪಿರಿಚುವಲ್ ಥಿಂಕಿಂಗ್, ಸ್ಪಿರಿಚುವಲ್ ಲೈಫ್, ಆಧ್ಯಾತ್ಮಿಕ ಜೀವನ. ಈಗ ಸ್ಪಿರಿಚುವಾಲಿಟಿ ಅಂತ ಹೇಳಿದರೆ ಒಂದು ಬಜ್ವರ್ಡ್ ಅಥವಾ ಫ್ಯಾಷನ್ ಥರ ಆಗಿ ಹೋಗಿದೆ. ನಾವು ದೇವಸ್ಥಾನಕ್ಕೆ ಹೋಗ್ತೇವೆ, ಪೂಜೆ ಮಾಡ್ತೇವೆ, ಪ್ರವಚನ ಮಾಡ್ತೇವೆ, ಹೀಗೆ ಎಲ್ಲ ಹೇಳಿಕೊಂಡು ನಾವು ಸ್ಪಿರಿಚುವಲ್ ಆಗಿ ಬದುಕ್ತಾ ಇದ್ದೇವೆ ಅಂತ ಹೇಳುವ ಭ್ರಮೆಗೆ ಒಳಗಾಗಿದ್ದೇವೆ. ಆದರೆ ಸ್ಪಿರಿಚುವಾಲಿಟಿ ಹೇಳಿದರೆ ಸ್ಪಿರಿಟಿನ ಬಗ್ಗೆ ಚಿಂತನೆ, ಅಂದರೆ ನನ್ನ ದೇಹದ ಒಳಗಿರುವ ನನ್ನ ಆತ್ಮ ಹಾಗೂ ಎಲ್ಲರ ದೇಹದ ಒಳಗಿರುವ ಪರಮಾತ್ಮ ಹಾಗೂ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಬ್ರಹ್ಮಾಂಡದ ಒಳಗೆ ತುಂಬಿರುವ ಪರಮಾತ್ಮ, ಈ ಆತ್ಮ ಪರಮಾತ್ಮನ ಬಗ್ಗೆ ಮಾಡುವ ಚಿಂತನೆಯೇ ಸ್ಪಿರಿಚುವಾಲಿಟಿ, ಅದೇ ಆಧ್ಯಾತ್ಮ. ನಾವು ಉಳಿದ ಎಲ್ಲ ರಿಚುವಲ್ಸ್ಗಳನ್ನು ಮಾಡುವಾಗ ಕೂಡ ಈ ಆತ್ಮ ಪರಮಾತ್ಮನ ಎಚ್ಚರ ಇಟ್ಟುಕೊಂಡು ಮಾಡಿದಾಗ ಅದು ಸ್ಪಿರಿಚುವಲ್ ಲೈಫ್, ಆಧ್ಯಾತ್ಮ ಜೀವನ ಆಗ್ತದೆ. ಇದೇ ಆಸ್ತಿಕ್ಯದ ಬದುಕು, ಆಸ್ತಿಕರವಾದ. ಈ ರೀತಿಯಾಗಿ ಆಸ್ತಿಕ್ಯವಾದವನ್ನು ನೋಡಿದಾಗ ನಮ್ಮ ದೇಹ, ದೇಹದ ಒಳಗಿರುವ ಎನರ್ಜಿ, ನಾವು ಇರುವ ಪ್ರಪಂಚದ ಹಿಂದೆ ಇರುವ ಕ್ರಿಯೇಟರ್, ಇದೆಲ್ಲದರ ಬಗ್ಗೆ ಸೈಂಟಿಫಿಕ್ಕಾಗಿ ಕರಾರುವಕ್ಕಾಗಿ ಹೇಳುವಂತಹ ಆಸ್ತಿಕ್ಯವನ್ನು ಮೂಢನಂಬಿಕೆ ಅಂತ ಹೇಳಿ ಹೇಗೆ ತಳ್ಳಿ ಹಾಕುವುದು? ಇದನ್ನು ಮೂಢನಂಬಿಕೆ ಅಂತ ಹೇಳುವ ನಾಸ್ತಿಕರವಾದವೇ ಮೂಢನಂಬಿಕೆಯಾಗಿದೆ ಅಂತ ಹೇಳುವ ಮಾತಿನೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.